ಹಲೋ, ನಮಸ್ಕಾರ. Siddhi shree ಚಾನಲ್ ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ದಿವಸ ಈ ಒಂದು ವಿಡಿಯೋದಲ್ಲಿ ನಾನು ಶ್ರೀ ಶಕೆ ಹತ್ತೊಂಬತ್ತು ನೂರ ನಲವತ್ತಾರು ಕ್ರೋಧಿನಾಮ ಸಂವತ್ಸರ ಮತ್ತು ಈ ಮಕರ ಸಂಕ್ರಾಂತಿ ಫಲ ವಿವೇಚನೆಯನ್ನು ನೋಡ್ಕೊಂಡು ಬರೋಣ. ಶ್ರೀ ಶಾಲಿವಾಹನ ಶಕೆ ಹತ್ತೊಂಬತ್ತು ನಲವತ್ತಾರು ಕ್ರೋಧಿನಾಮ ಸಂವತ್ಸರ ಎರಡು ಸಾವಿರದ ಇಪ್ಪತ್ತೈದರ ಈ ಪುಷ್ಯ ಶುದ್ಧ ಪಂಚಮಿಯ ಸೋಮವಾರ ದಿನಾಂಕ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು, ಅಂದ್ರೆ ಈ ಎರಡು ಗಳಿಗೆ ಇಪ್ಪತ್ತೊಂಬತ್ತು ಬಳಕ, ಅಂದರೆ ಬೆಳಗ್ಗೆ ಒಂಬತ್ತು ಇಪ್ಪತ್ತು ನಿಮಿಷಕ್ಕೆ ಸೂರ್ಯದೇವನು ಮಿಥುನ ರಾಶಿಯನ್ನು ಬಿಟ್ಟು ಮಕರ ರಾಶಿಗೆ ಪ್ರವೇಶ ಮಾಡುವಂಥ ಒಂದು ಶುಭ ಮುಹೂರ್ತಕ್ಕೆ ನಾವು ಮಕರ ಸಂಕ್ರಮಣ ಸಂಕ್ರಾಂತಿ ಅಂತ ಕರಿತೀವಿ. ಈ ಮಕರ ಸಂಕ್ರಾಂತಿ ಪ್ರತಿ ವರ್ಷ ಹದಿನೈದನೇ ತಾರೀಕಿಗೆ ಬರ್ತಿತ್ತು, ಆದರೆ ಈ ವರ್ಷ ಹದಿನಾಲ್ಕನೇ ತಾರೀಕಿಗೆ ಬಂದದ. ಈ ಒಂದು ಹದಿನಾಲ್ಕನೇ ತಾರೀಕು ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ದಿವಸ ಮುದ್ ಉದಯದಲ್ಲಿ ಹತ್ತು ಹತ್ತೊಂಬತ್ತರಿಂದ ಸೂರ್ಯಾಸ್ತ ಪರ್ಯಂತರ ಅತ್ಯಂತ ಪುಣ್ಯಕಾಲ ಇರ್ತದೆ. ಸಂಜೆ ಐದು ಗಂಟೆ ಅತ್ಯಂತ ಪೂರ್ವ ಪುಣ್ಯಕಾಲ ಅಂತಿರಲ್ಲ, ಆ ಥರ ಪೂರ್ವ ಕಣ್ ಪುಣ್ಯಕಾಲ. ಅಲ್ಲಿಂದ ರಾತ್ರಿ ಹತ್ತು ಗಂಟೆವರೆಗೆ ಸಾಧಾರಣ ಪುಣ್ಯಕಾಲ ಇರ್ತತೆ. ಇದು ಉತ್ತರಾಯಣ ಮುಗಿದ ದಕ್ಷಿಣಾಯನ ಕಾಲ ಆರಂಭ ಆಕೈತೆ ಅವತ್ತಿನ ದಿವಸ. ಈ ಒಂದು ಶ್ರೀಶಕ ಹತ್ತೊಂಬತ್ತು ನೂರ ನಲವತ್ತಾರರ ಈ ಕ್ರೋಧಿನಾಮ ಸಂವತ್ಸರ ಈ ಮಕರ ಸಂಕ್ರಾಂತಿಯ ಒಂದು ಫಲ ಅಂದರೆ ಈ ಸಂಕ್ರಮಣ ಆದ ನಂತರ ಯಾರಿಗೆ ಏನು ಸಮಸ್ಯೆ, ಯಾರಿಗೆ ಏನು ಅನ್ನೋದನ್ನು ಈ ಒಂದು ನೋಡ್ಕೊಂಬರೋಣ. ಈ ಆಜ್ಞಾವಳಿಗಳನ್ನು ಸುಜ್ಞಾನವನ್ನು ಸೂಚಿಸಲು ಪ್ರೋತ್ಸಾಹಿಸುವ ಶ್ರೀ ಗಣೇಶ ದೇವನಿಗೂ, ಶ್ರೀ ಶಕ್ತಿಯ ಪಾರ್ವತಿ ಪತಿ ಪರಶಿವನಿಗೂ, ಅಷ್ಟೈಶ್ವರ್ಯವನ್ನು ದಯಪಾಲಿಸುವ ಶ್ರೀ ಲಕ್ಷ್ಮೀದೇವಿ ಪತಿಯು ನಾರಾಯಣನಿಗೂ, ವಿದ್ಯಾಬುದ್ಧಿಯನ್ನುವ ಶ್ರೀ ಶಾರದಾಂಬಾ ದೇವಿ ಪತಿ ಬ್ರ ಬ್ರಹ್ಮನಿಗೂ ವಂದಿಸಿ ಅವರ ಸ್ತೋತ್ರವನ್ನು ಮಾಡಿ ಅವರ ಶುಭ ಆಶೀರ್ವಾದದೊಂದಿಗೆ ಈ ಮಕರ ಸಂಕ್ರಾಂತಿ ಪರ್ವ ವಿವೇಚನೆಯನ್ನು ನೋಡ್ಕೊಳ್ಳೋಣ. ಸ್ವಸ್ತಿ ಶ್ರೀಮನ್ ರೂಪ ಶಾಲಿವಾಹನ ಹತ್ತೊಂಬತ್ತು ನೂರ ನಲವತ್ತಾರು ಕ್ರೋಧಿನಾಮ ಸಂವತ್ಸರದಲ್ಲಿ ಈ ಪುಷ್ಯ ಶುದ್ಧ ಪಂಚಮಿಯ ಸೋಮವಾರ ದಿನಾಂಕ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಸೂರ್ಯೋದಯದ ಬೆಳಗ್ಗೆ ಒಂಬತ್ತು ಗಂಟೆ ಎರಡು ಇಪ್ಪತ್ತು ನಿಮಿಷಕ್ಕೆ ಸೂರ್ಯದೇವನು ಮಕರ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಈ ಸಂಕ್ರಾಂತಿಯ ಪುಣ್ಯಕಾಲ ಪುಷ್ಯ ಮಾಸದ ಶುದ್ಧ ಐದು ಸೋಮವಾರ ದಿನಾಂಕ ಹದಿನೈದು ಹದಿನಾಲ್ಕು ಮುಂಜಾನೆ ಒಂಬತ್ತು ಗಂಟೆ ಎರಡು ನಿಮಿಷದವರೆಗೆ ಇರ್ತದೆ. ಈ ಮಹಾಪುಣ್ಯಕಾಲ ಒಂಬತ್ತು ಗಂಟೆ ಎರಡು ನಿಮಿಷದಿಂದ ಹತ್ತು ಗಂಟೆ ಐವತ್ತೈದರವರೆಗೆ ಇರ್ತದೆ. ಆದರೆ ಒಂದು ತಾಸು ಮೂವತ್ತೈದು ನಿಮಿಷ ಇರ್ತದೆ. ಈ ಸಂಕ್ರಮಣ ಬಾಲಕ ಈ ಸಂಕ್ರಮಣವು ಬಾಲವ ಕರ್ಣದಲ್ಲಿ ಆಗಿರುವುದರಿಂದ ವಾಹನವು ಹುಲಿಯಾಗಿದ್ದು ಉಪವಾಹನವು ಕುದುರೆಯಾಗಿರ್ತದೆ. ನಿರಯನ ಗಣಿತದಿಂದ ಇಲ್ಲಿಗೆ ದಕ್ಷಿಣಾಯನವನ್ನು ಮುಗಿದು ಉತ್ತರಾಯಣ ಕಾಲ ಪ್ರಾರಂಭವಾಗ್ತದೆ. ಸಂಕ್ರಾಂತಿ ಅಂದರೆ ರಾಶಿ ಬದಲಾವಣೆ. ಈ ಸಂಕ್ರಾಂತಿಯ ಬಾಲವಕರಣದಲ್ಲಿ ಆಗಿರುವುದರಿಂದ ಈ ಸಂಕ್ರಾಂತಿ ದೇವಿಯು ನಿಂಬ್ ನಿಂಬೋದಕರಿಂದ ಸ್ನಾನ ಮಾಡಿಕೊಂಡು ಶರೀರಕ್ಕೆ ಕುಂಕುಮವನ್ನು ಲೇಪಿಸಿಕೊಂಡು ಹಳದಿ ವರ್ಣದ ವಸ್ತ್ರವನ್ನು ಧರಿಸಿ ಎಲೆ ಹಸಿರು ವರ್ಣದ ಕಂಚುಕ ಮುತ್ತಿನ ಕೈ ಬಳೆಗಳನ್ನು ಧಾರಣ ಮಾಡಿಕೊಂಡು ಜಾಜಿ ಪುಷ್ಪವನ್ನು ಮುಡಿದು ರಕ್ತವರ್ಣದ ಛತ್ರಿ ಗದಾಧಾರಿಯಾಗಿ ಬೆಳ್ಳಿ ಪಾತ್ರೆಯಲ್ಲಿ ಪಾಯಸವನ್ನು ಭಕ್ಷಿಸುತ್ತಾ ಹುಲಿ ವಾಹನವಾಗಿದ್ದು ಕುದುರೆ ಉಪವಾಹನವಾಗಿದ್ದು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಪಶ್ಚಿಮ ದಿಕ್ಕಿಗೆ ಗಮನ ಹರಿಸುತ್ತಾ ವಾಯುವ್ಯ ದಿಕ್ಕಿಗೆ ದೃಷ್ಟಿಯನ್ನಿಟ್ಟು ದಕ್ಷಿಣ ದೃಷ್ಟಿಯನ್ನು ಉತ್ತರ ದಿಕ್ಕಿನಿಂದ ಆಗಮಿಸುವಳು. ಸಂಕ್ರಾಂತಿಯ ಈ ಪುಣ್ಯಕಾಲ, ಈ ಸಂಕ್ರಾಂತಿಯ ಶಾಲಿವಂಶಕ್ಕೆ ಹತ್ತೊಂಬತ್ತು ನಲವತ್ತಾರರ ಈ ಕ್ರೋಧಿನಾಮ ಸಂವತ್ಸರದ ಪುಷ್ಯ ಶುದ್ಧ ಪಂಚಮಿ ಸೋಮವಾರ ಹದಿನಾಲ್ಕು ಒಂದು ಎರಡು ಸಾವಿರದ ಒಂದು ಮುಂಜಾನೆ ಒಂಬತ್ತು ಎರಡರಿಂದ ಹತ್ತು ನಲವ ಐವತ್ತಾರರವರೆಗೆ ಒಟ್ಟು ಒಂದು ತಾಸು ಇದು ಬಹಳ ಪುಣ್ಯಕಾಲ ಇರ್ತದೆ. ಈ ಸಂಕ್ರಾಂತಿ ಫಲ ವಿವೇಚನೆ ಸಂಕ್ರಾಂತಿ ನೈಋತ್ಯ ದಿಕ್ಕಿಗೆ ಕಡೆಗೆ ಮುಖವನ್ನು ಮಾಡಿಕೊಂಡು ಪ್ರಯಾಣ ಮಾಡುವುದರಿಂದ ಪಶ್ಚಿಮ ದಿಕ್ಕಿಗೆ ಜನರಿಗೆ ಸುಖ ನೆಮ್ಮದಿ ಲಭಿಸುತ್ತದೆ. ಆಗ್ನೇಯ ದಿಕ್ಕಿನ ಜನರಿಗೆ ಕಷ್ಟದಾಯಕ ವಾಗಲಿದೆ. ಹಳದಿ ಬಣ್ಣ ಮತ್ತು ಹಸಿರು ಬಣ್ಣದ ಬಟ್ಟೆಗಳು, ಕೇಸರ ಲೇಪನ ಇತ್ಯಾದಿ ವಸ್ತುಗಳು ತೇಜಿಯಾಗಿ ಮಾರಾಟವಾಗುತ್ತವೆ. ಈ ಮತ್ತು ಈ ಒಂದು ಸಂಕ್ರಾಂತಿ ಸಮಯದಲ್ಲಿ ಎಳ್ಳನ್ನು ನಾವು ಯಾವ ಯಾವ ರೀತಿಯನ್ನು ಉಪಯೋಗ ಮಾಡಬೇಕು? ತಿಲಸ್ನಾಯು ತಿಲೋರ್ಧ್ವತಿ ತಿಲಹೋಮಿ ತಿಲೋದರೆ ತಿಲೋದ್ಬುಕ್ ತಿಲಾದಾತತ ಶಟಿಸ್ಥಲ ಪಾಶ್ ಪಾಪನಾಶಕಾಹ. ಈ ಒಂದು ಈ ಶ್ಲೋಕದ ಹೇಳಿದ ಅರ್ಥ ಏನಪ್ಪ ಅಂತಂದ್ರೆ, ಈ ವರ್ಷ ಕಾಲದಲ್ಲಿ ಯಾರು ಆರು ವಿಧದಲ್ಲಿ ಎಳ್ಳಿನ ಉಪಯೋಗವನ್ನು ಮಾಡುತ್ತಾರೋ ಆ ಅವರು ಪುಣ್ಯವನ್ನು ಸಂಪಾದಿಸ್ತಾರೆ. ಆದ್ರೆ ಆ ಎಳ್ಳನ್ನು ಯಾವ ರೀತಿ ಅಂದ್ರೆ ಆರು ರೀತಿ, ಅವು ಆರು ರೀತಿ ಯಾವ ಥರ ಅಂದ್ರೆ, ಎಳ್ಳು ಮಿಶ್ರಿತ ನೀರಿನ ಸ್ನಾನವನ್ನು ಮಾಡೋದು, ಮತ್ತು ಎರಡನೇದ್ದು ಎಳ್ಳಿನ ಕಲ್ಕದಿಂದ ಮೈ ತೊಳೆಯೋದು, ಅಂದ್ರೆ ತಿಕ್ಕಿ ಜಳಕವನ್ನು ಮಾಡೋದು, ಎಳ್ಳಿನ ಹೋಮವನ್ನು ಮಾಡೋದು, ಎಳ್ಳು ಮಿಶ್ರಿತ ನೀರಿನ ಸೇವನೆ ಮಾಡುವುದು, ಎಳ್ಳನ್ನು ಗುರುಗಳಿಗೆ ಅಥವಾ ಬ್ರಾಹ್ಮಣರಿಗೆ ಯಾರಿಗೇ ಆಗಲಿ ದಾನದ ರೂಪದಲ್ಲಿ ಕೊಡುವುದು. ಆರನೇದು ಏನಪ್ಪ ಅಂದರೆ ಎಳ್ಳನ್ನು ಸೇವಿಸುವುದು. ಹೀಗೆ ಯಾರು ಆರು ರೀತಿಯಲ್ಲಿ ಎಳ್ಳನ್ನು ಉಪಯೋಗಿಸ್ತಾರೋ ಅವರ ಪುಣ್ಯ ಪ್ರಾಪ್ತಿ ಆಗ್ತದೆ ಅಂಥೇಳಿ ಈ ಒಂದು ಸಂಕ್ರಾಂತಿಯ ಫಲ ವಿವೇಚನೆ ಇರ್ತದೆ. ಈಗ ಅದೇ ಥರನಾಗಿ ಈ ಒಂದು ನಾನು ಹೇಳಿದಂಥ ಈ ವಿಡಿಯೋ, ಈ ವಿಷಯ ನಿಮ್ಗೆ ಇಷ್ಟವಾದ್ರಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.